ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ಪ್ರಿಯರೇ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತೇನೆ. ಪ್ರಿಯರೇ, ಪ್ರತಿದಿನದ ಹಾಗೆ ನಾವು ಈ ದಿವಸ ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಇಂದಿನ ವಾಕ್ಯವು ಯೋಹಾನನ್ ಬರೆದ ಸುವಾರ್ತೆ 6ನೇ ಅಧ್ಯಾಯ 68ನೇ ವಚನವನ್ನು ನಾವು ನೋಡುವುದಕ್ಕಿಂತ ಮುಂಚೆ ನಾನು ಇದರ ಹಿನ್ನೆಲೆಯನ್ನು ಹೇಳ್ತೇನೆ. ಯೇಸು ಸ್ವಾಮಿ ಈ ಲೋಕದಲ್ಲಿ ಶಿಷ್ಯರನ್ನು 12 ಮಂದಿ ಶಿಷ್ಯರನ್ನು ಆರಿಸಿಕೊಂಡ. ಅವರ ಜೊತೆಯಲ್ಲಿ ಅನೇಕ ಶಿಷ್ಯರು, ತುಂಬ ಶಿಷ್ಯರು ಯೇಸು ಸ್ವಾಮಿ ಹಿಂದೆ ಬರ್ತಾ ಇದ್ರು. ಆದರೆ ಅವರೆಲ್ಲರೂ 12 ಶಿಷ್ಯರ ಹಾಗೆ ಕಂಟಿನ್ಯೂ ಆಗಿ ಆತನ ಜೊತೆಲಿ ಇರಲಿಲ್ಲ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಅವರು ಯೇಸುವಿನ ಅಗಲಿ ಹೋಗ್ತಾ ಇದ್ರು. ಆ ಸಮಯದಲ್ಲಿ ಯೇಸುಸ್ವಾಮಿ 12 ಶಿಷ್ಯರಿಗೂ ಕೇಳ್ತಾರೆ. ಇಲ್ಲಿ 66ನೇ ವಚನದಿಂದ, ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನು ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು. ಯೇಸು ಇದನ್ನು ನೋಡಿ ತನ್ನ 12 ಮಂದಿ ಶಿಷ್ಯರಿಗೆ ಹೇಳ್ತಾರೆ, ನೀವು ಸಹ ಹೋಗಬೇಕೆಂದಿದ್ದೀರಾ, ನೀವು ಸಹ ಹೋಗಬೇಕೆಂದಿದ್ದೀರಾ ಎಂದು ಕೇಳಿದ್ದಕ್ಕೆ ಸೀಮೋನ್ ಪೇತ್ರನು ಹೇಳ್ತಾನೆ, ಸ್ವಾಮಿ, ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡೋ ವಾಕ್ಯಗಳುಂಟು. ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ನಾವು ನಂಬಿದ್ದೇವೆ ಮತ್ತು ತಿಳಿದಿದ್ದೇವೆ ಅಂದನು. ಈ ಒಂದು ಮಾತಿಗೆ ಯೇಸು ಸ್ವಾಮಿ ಬಹಳ ಸಂತೋಷವಾಗಿ ಫೀಲ್ ಆಗಿರ್ಬೋದು. ಆದರೆ ಪೇತ್ರನು ಯೇಸು ಸ್ವಾಮಿಗೆ ಈ ಮಾತನ್ನು ಹೇಳುವಾಗ ಯೇಸು ಸ್ವಾಮಿ ಏನಾಗ್ತದೆ ಭವಿಷ್ಯತ್ತಿನಲ್ಲಿ ಅನ್ನುವಂಥ ಆಲೋಚನೆ ಅವನಿಗಿರಲಿಲ್ಲ. ಆದರೆ ಆತನು ತುಂಬ ಎಕ್ಸೈಟೆಡ್ ಆಗಿ ಪೇತ್ರನು ಉತ್ತರ ಕೊಡ್ತಾ ಇದ್ದ. ಎಲ್ಲ ಪ್ರತಿ ವಿಷಯಕ್ಕೂ ಪೇತ್ರನು ಮುಂಚೆ ಮಾತಾಡುವತನಾಗಿದ್ದ. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ನೀನು ನಾನು ಶಿಲುಬೆಗೆ ಹಾಕೋ ಮುಂಚೆ ಕೋಳಿ ಕೂಗುವ ಮೊದಲು ನೀನು 3 ಸಾರಿ ನನ್ನನ್ನು ಬೊಂಕ್ತೀಯ ಅಂತ ಹೇಳ್ತಾರೆ. ಯೇಸು ಸ್ವಾಮಿ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತೀಯ ನೀನು ಅಂತ ಹೇಳ್ತಾರೆ. ಆದರೆ ಪೇತ್ರನು, ನೀನು ಸಾಯೋದಕ್ಕೂ ನಾನು ರೆಡಿಯಾಗಿದ್ದೇನೆ, ನಿನ್ನ ಜೊತೆನೇ ನಾನು ಸಾಯ್ತೀನಿ ಅನ್ನುವಂಥ ಪೇತ್ರನು ಆತನು ಯೇಸು ಸ್ವಾಮಿಗೆ ಹೇಳ್ತಾನೆ, ಸ್ವಾಮಿ, ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ? ಪ್ರಿಯರೇ, ಈ ಒಂದು ವಾಕ್ಯದಲ್ಲಿ ನಾವು ಧ್ಯಾನ ಮಾಡಬೇಕಾದ್ರೆ ಬಹಳಷ್ಟು ಜನರಿಗೆ ಯೇಸು ಸ್ವಾಮಿಯ ಹಿಂದೆ ಹೋಗುವುದಕ್ಕೆ ಮನಸ್ಸುಂಟು. ಅನೇಕರಿಗೆ ಅದ್ಭುತಗಳು ಬೇಕಾಗಿರುತ್ತೆ. ಅನೇಕರಿಗೆ ತಮ್ಮ ಬೇಕಿರುವಂಥ ಲಾಭಕ್ಕೋಸ್ಕರ ಯೇಸು ಸ್ವಾಮಿನ ಹಿಂದೆ ಹೋಗ್ತಾರೆ. ಯಾಕೆಂತಂದರೆ ಯೇಸು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದರೆ ಎಲ್ಲನೂ ಸಿಕ್ಬಿಡುತ್ತೆ ಅಂತ ಒಂದು ನಂಬಿಕೆ ಅನೇಕರಲ್ಲಿದೆ. ಆದರೆ ಯೇಸು ಸ್ವಾಮಿಯನ್ನು ನಿಜವಾಗಿ ಹಿಂಬಾಲಿಸುವವರಿಗೆ ಬಹಳಷ್ಟು ಹಿಂಸೆ ಇದೆ, ಕಷ್ಟಗಳಿವೆ ಅನ್ನುವಂಥದ್ದು ಅನೇಕರು ತಿಳಿದಿಲ್ಲ. ಪೇತ್ರನು ಕೂಡ ಯೇಸು ಸ್ವಾಮಿನ ಒಬ್ಬ ಅರಸನಾಗಿ ಆತನು ಕಂಡ. ಯೇಸು ಸ್ವಾಮಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಡುತ್ತಾನೆ ಎಂಬುದಾಗಿ ಆತನು ಎಂದೂ ಗ್ರಹಿಸಿರಲಿಲ್ಲ. ಈ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ ಯೇಸು ಸ್ವಾಮಿ ಸತ್ತು ಆತನನ್ನು ಸಮಾಧಿ ಮಾಡಿ ಪುನರುತ್ಥಾನ ಆಗಿ ಮೂರನೇ ದಿನ ಎದ್ದ ಮೇಲೆ ಪೇತ್ರನ ಜೀವನ ಪೂರ್ತಿಯಾಗಿ ಬದಲಾಯಿತು. ಯೇಸುಸ್ವಾಮಿ ಪೇತ್ರನಿಗೆ 3 ಸಾರಿ ಹೇಳ್ತಾನೆ, ಪೇತ್ರ, ನೀನು ನನ್ನನ್ನು ಪ್ರೀತಿ ಮಾಡ್ತೀಯಾ? ನೀನು ನನ್ನ ಮೇಲೆ ಮಮತೆ ಇಟ್ಟಿದ್ದೀಯಾ? ನನ್ನ ಪ್ರೀತಿ ಮಾಡ್ತೀಯಾ? 3 ಸಾರಿ ಯೇಸುಸ್ವಾಮಿ ಮುಂದೆ ಆತನು ಹೇಳ್ತಾನೆ, ಸ್ವಾಮಿ ನಿನಗೆಲ್ಲ ಗೊತ್ತು ಎಂಬುದಾಗಿ ಹೇಳ್ತಾನೆ. ಪ್ರಿಯರೇ, ನಾವು ಕೂಡ ಅನೇಕ ಸಾರಿ ನಂಬಿಕೆಯಲ್ಲಿ ನಾವು ಸೋತು ಹೋಗುವವರಾಗಿದ್ದೇವೆ. ನಾವು ನೆನೆಸಿದ ಪ್ರಕಾರ ಒಂದು ಯೇಸು ಸ್ವಾಮಿಯ ಶಿಷ್ಯರಾಗಿರುವಂಥದ್ದು ಅಷ್ಟು ಸುಲಭವಲ್ಲ. ಆಮೇಲೆ ಪೇತ್ರನು ಮಹಿಮೆಯಿಂದ ಎದ್ದಿರುವಂಥ ಯೇಸುಸ್ವಾಮಿ ಜೊತೆಯಲ್ಲಿ ಆತನು ಆತನ ಆರೋಹಣವನ್ನು ನೋಡಿ, ಪರಲೋಕ ಏರಿ ಹೋಗಿರೋದನ್ನು ನೋಡಿ ಆತನ ಜೀವನವೇ ಮಾರ್ಪಟ್ಟಾಯಿತು. ಪ್ರಿಯರೇ, ಇದರಿಂದ ನಾವು ನೋಡೋದೇನೆಂದರೆ, ಯೇಸು ಕ್ರಿಸ್ತನಿಗೋಸ್ಕರ ಪೇತ್ರನು ತನ್ನ ಪ್ರಾಣವನ್ನೇ ಕೊಡೋದಕ್ಕೆ ನಿಜವಾಗಿಯೂ ಸಿದ್ಧನಾಗಿ ಹತಸಾಕ್ಷನಾಗಿ ಆತನು ತೀರಿ ಹೋದನೆಂಬುದಾಗಿ ನಾವು ಇತಿಹಾಸದಲ್ಲಿ ನೋಡ್ತೇವೆ. ಈಗ ಹೇಳಿರುವಂಥ ವಾಕ್ಯವು ಅದು ಸ್ಪಷ್ಟವಾಗಿದೆ. ಸ್ವಾಮಿ, ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡೋ ವಾಕ್ಯಗಳುಂಟು. ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ನಾವು ನಂಬಿದ್ದೇವೆ ಮತ್ತು ತಿಳಿದಿದ್ದೇವೆ ಅಂದರು. ಪ್ರಿಯರೇ, ನೀವು ನಂಬಿರುವಂಥ ಯೇಸು ಸ್ವಾಮಿ ನಿತ್ಯ ಜೀವವನ್ನು ಕೊಡುವಂಥ ದೇವರಾಗಿದ್ದಾನೆ. ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ನಮಗೆ ನಿತ್ಯ ಜೀವನ ಕೊಡುವುದಕ್ಕೆ ನೀನು ಬಂದೆ ಸ್ವಾಮಿ. ಘೋರವಾದ ಶಿಲುಬೆಯಲ್ಲಿ ಸ್ವಾಮಿ ನಮ್ಮ ಪಾಪಕ್ಕೆ ಬರುವ ಶಿಕ್ಷೆಯನ್ನು ಅನುಭವಿಸಿದಂಥ ದೇವರಾಗಿದ್ದಿ ರಾಜ. ನೀನು ನಮಗೋಸ್ಕರ ಸಮಾಧಿಯನ್ನು ಗೆದ್ದು ಮೂರನೇ ದಿವಸ ಎದ್ದು ಬಂದಂಥ ಮೃತ್ಯುಂಜಯ ದೇವರು ನೀನು ರಾಜ. ಅಪ್ಪ, ನಿನ್ನಲ್ಲಿ ಜೀವವುಳ್ಳ ವಾಕ್ಯಗಳುಂಟು. ನಿನ್ನ ಬಿಟ್ಟು ನಾವು ಎಲ್ಲಿ ಹೋಗೋಣ ಸ್ವಾಮಿ? ನಿನ್ನನ್ನೇ ಹಿಂಬಾಲಿಸುವಂತೆ ನಿನ್ನ ನಂಬಿದಂಥ ಮಕ್ಕಳನ್ನು ನೀನು ಆಶೀರ್ವದಿಸಿ ಅವರನ್ನು ಬಲಪಡಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.